ಸ್ನೇಹಿತರೆ ಹಾಗೂ ಜ್ಯೋತಿಷ್ಯ ಅಭಿಮಾನಿಗಳೇ, ನಿಮ್ಮೆಲ್ಲರಿಗೂ ಕೂಡ SimhaDhwaja ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋ ಜ್ಯೋತಿಷ್ಯದ ಮೇಲೆ ಆಸಕ್ತಿ ಇರುವಂಥ ಪ್ರತಿಯೊಬ್ಬರಿಗೂ ಕೂಡ ಹೌದು. ಜ್ಯೋತಿಷ್ಯ ಅನ್ನೋದು ಕೇವಲ ಒಂದು ವಿದ್ಯೆ ಅಲ್ಲ, ಇದು ಸನಾತನ ಭಾರತೀಯ ಗುರು ಪರಂಪರೆಯಿಂದ ಹರಿದು ಬಂದಂತಹ ಜೀವನ ಅವಶ್ಯಕವಾದಂತಹ ಸಂಪತ್ತು. ಜನನ ಮರಣ, ಆರೋಗ್ಯ ಅನಾರೋಗ್ಯ, ಧರ್ಮ ಅಧರ್ಮ, ಸರಿ ತಪ್ಪು ಇದೆಲ್ಲವನ್ನ ವಿಶ್ಲೇಷಿಸುವ ಸಾಮರ್ಥ್ಯವನ್ನ ಹೊಂದಿರೋದು ಈ ಜ್ಯೋತಿಷ್ಯ ಶಾಸ್ತ್ರ. ಹೇಗೆ ಒಬ್ಬರು ಹುಟ್ಟಿದ ಸಮಯ ಅನ್ನೋದು ಆ ವ್ಯಕ್ತಿಯ ಬದುಕನ್ನ ನಿರ್ಧರಿಸುತ್ತೆ, ಅವರ ಬದುಕನ್ನ ಯಾವ ರೀತಿ ಒಬ್ಬ ಸಮರ್ಥ ಜ್ಯೋತಿಷಿ ಫಲ ನಿರ್ಧಾರ ಮಾಡೋದಕ್ಕೆ ಸಾಧ್ಯವಾಗುತ್ತೆ ಅನ್ನೋದನ್ನ ಕೇವಲ ಜ್ಯೋತಿಷ್ಯ ಕಲಿತವರಿಂದ ಮಾತ್ರ ಅಧ್ಯಯನ ಮಾಡೋದಕ್ಕೆ, ತಿಳಿಯೋದಕ್ಕೆ ಸಾಧ್ಯ. ಈಗಿನ ಕಾಲದಲ್ಲಿ ಇತ್ತೀಚೆಗೆ ಜ್ಯೋತಿಷ್ಯವನ್ನ ಜನರ ಬದುಕಲ್ಲಿ ಭಯ ಹುಟ್ಟಿಸೋದಕ್ಕೆ, ಅದರಿಂದ ತಮ್ಮ ಜೇಬನ್ನ ತುಂಬಿಸ್ಕೊಳ್ಳೋದಕ್ಕೆ ಬಹಳಷ್ಟು ಜನ ತಮ್ಮನ್ನ ತಾವು ಜ್ಯೋತಿಷಿಗಳು ಅಂತ ಕರೆದುಕೊಂಡು ಮಾಡ್ತಾ ಇರುವಂತಹ ಅಕ್ರಮಗಳು ತಮಗೆಲ್ಲ ಗೊತ್ತಿರುವಂಥದ್ದೇ. ಅವೆಲ್ಲ ಆಗೊಮ್ಮೆ ಈಗೊಮ್ಮೆ ಬೆಳಕಿಗೆ ಬರ್ತಾ ಇರುವಂಥದ್ದು. ಹೀಗೆ ಯಾವ ಜ್ಯೋತಿಷಿಯಿಂದನೂ ಕೂಡ ನಾವು ಮೋಸಕ್ಕೊಳಗಾಗಬಾರ್ದು ಅಂದರೆ ಜ್ಯೋತಿಷ್ಯದ ಬಗ್ಗೆ ಸಾಮಾನ್ಯವಾಗಿರುವಂತಹ ತಿಳುವಳಿಕೆ ಅನ್ನೋದು ಅಗತ್ಯ. ಆ ಸಾಮಾನ್ಯ ಜ್ಞಾನ ನಿಮ್ಮಲ್ಲಿ ಪ್ರತಿಯೊಬ್ಬರಿಗೂ ಇದ್ರೆ ಒಳ್ಳೆಯದು ಅನ್ನೋದು ನನ್ನ ಆಸೆ. ಹೀಗಾಗಿ ನನ್ನ ಯೂಟ್ಯೂಬ್ ಚಾನೆಲ್ನಲ್ಲಿ ಕಳೆದ ಒಂದು ವರ್ಷದಿಂದ ಜ್ಯೋತಿಷ್ಯಕ್ಕೆ ಸಂಬಂಧಿಸಿದಂತಹ ವಿಡಿಯೋಗಳನ್ನು ಹಾಕ್ತಾ ಇದ್ದೀನಿ. ಸಾಧ್ಯವಾದಷ್ಟು ಮಟ್ಟಿಗೆ ನಿಮಗೆ ಜ್ಯೋತಿಷ್ಯದ ಮಾಹಿತಿಯನ್ನು ಹಂಚ್ತಾ ಇದ್ದೀನಿ. ನೀವೆಲ್ಲ ಅದನ್ನು ಮೆಚ್ಕೊಂಡಿದ್ದೀರಾ. ಹಾಗೆ ನೂರಾರು ಜನ ದಯವಿಟ್ಟು ಕನ್ಸಲ್ಟೇಷನನ್ನು ಆರಂಭ ಮಾಡಿ, ನನ್ನ ನಮ್ಮ ಜಾತಕವನ್ನು ಕೂಡ ಪರಿಶೀಲನೆ ಮಾಡಿ ಅಂತ ಒತ್ತಾಯಿಸಿದ್ರಿ. ಹಾಗಾಗಿ ನಾನು ಕನ್ಸಲ್ಟೇಷನನ್ನು ಕೂಡ ನಿಮ್ಮ ಒತ್ತಾಯದ ಕಾರಣಕ್ಕೆ ಆರಂಭ ಮಾಡಿದೆ. ನಿಮ್ಮಲ್ಲಿ ನೂರಾರು ಜನ ಕನ್ಸಲ್ಟೇಷನನ್ನು ಕೂಡ ತಗೊಂಡ್ರಿ, ಅದರ ಉಪಯೋಗವನ್ನು ಪಡ್ಕೊಂಡ್ರಿ. ಹಾಗೆ ನೀವು ಆ ಕನ್ಸಲ್ಟೇಷನ್ಗಾಗಿ ನನಗೆ ನೀಡಿದ ಹಣದ ಮೂಲಕ ನನ್ನ ಜೀವನದಲ್ಲೂ ಕೂಡ ನಾನು ಒಂದು ಬದುಕಿಗೆ ಆಧಾರವನ್ನು ಕಟ್ಟಿಕೊಂಡೆ. ನಾನು ನನ್ನ ಕೆಲಸವನ್ನು, ನನ್ನ ಜವಾಬ್ದಾರಿಯನ್ನು ಇನ್ನಷ್ಟು ಹೆಚ್ಚಿಸಿಕೊಳ್ಬೇಕಾದಂಥ ಅನಿವಾರ್ಯವನ್ನು ನೀವು ಇನ್ನೊಂದ್ಸಲ ತಂದುಕೊಟ್ರಿ. ಅಂದರೆ ನಮಗೂ ಕೂಡ ಆನ್ಲೈನ್ ಕ್ಲಾಸನ್ನು ಆರಂಭ ಮಾಡಿಸಿ, ನಮಗೂ ಕೂಡ ಇದನ್ನು ಪೂರ್ತಿಯಾಗಿ ಕಲಿಬೇಕು ಅನ್ನುವಂಥ ಆಸೆ ಇದೆ. ಹಾಗಾಗಿ ಅದನ್ನು ದಯವಿಟ್ಟು ಆರಂಭ ಮಾಡಿ ಅಂತ ಒತ್ತಾಯಿಸಿದ್ರಿ. ಆದರೂ ಕೂಡ ನಾನು ಅದನ್ನು ಮೂರ್ನಾಲ್ಕು ತಿಂಗಳುಗಳ ಕಾಲ ಮುಂದೂಡಿದೆ. ಆದರೆ ಕೊನೆಗೂ ಕೂಡ ಅದನ್ನು ನಿಮ್ಮ ಒತ್ತಾಯದ ಕಾರಣಕ್ಕೆ ಮಾಡಲೇಬೇಕು ಅನ್ನುವಂಥ ತೀರ್ಮಾನಕ್ಕೆ ನಾನು ಬಂದೆ. ಈಗ ಅದಕ್ಕೂ ಕೂಡ ಅತ್ಯದ್ಭುತವಾಗಿರುವಂತಹ ಪ್ರತಿಕ್ರಿಯೆ ಸಿಕ್ಕಿದೆ. ಬಹಳಷ್ಟು ಜನ ಕ್ಲಾಸ್ ಜಾಯ್ನ್ ಆಗಿದ್ದೀರಾ. ಇದು ಖಂಡಿತವಾಗ್ಲೂ ನನಗೆ ಸಂತೋಷವನ್ನು ತಂದುಕೊಟ್ಟಿದೆ. ಇನ್ನೂ ಕೂಡ ನೀವೆಲ್ಲ ತರಗತಿಯನ್ನು ಸೇರ್ಕೊಳ್ತಾ ಇದ್ದೀರಾ. ಖಂಡಿತವಾಗ್ಲೂ ಪ್ರತಿಯೊಬ್ಬರಿಗೂ ಕೂಡ ಅವಕಾಶವನ್ನು ಮಾಡಿಕೊಡ್ತಾ ಇದ್ದೀನಿ.
ಇಲ್ಲಿವರೆಗೆ ನವೆಂಬರ್ ಒಂದರಿಂದ ತರಗತಿಗಳು ಆರಂಭವಾಗಿ ಇವತ್ತಿಗೆ ಅಂದರೆ ಈ ವಿಡಿಯೋವನ್ನು ರೆಕಾರ್ಡ್ ಮಾಡ್ತಾ ಇರೋ ಡಿಸೆಂಬರ್ ಮೂರನೇ ತಾರೀಕಿನವರೆಗೆ ಹತ್ತು ತರಗತಿಗಳನ್ನು ಮಾಡಿದ್ದೀನಿ. ಈ ಜ್ಯೋತಿಷ್ಯ ಕೋರ್ಸ್ನಲ್ಲಿ ಒಟ್ಟು ಐವತ್ತು ತರಗತಿಗಳಿರಲಿದೆ. ಇನ್ನೂ ಕೂಡ ನಲವತ್ತು ತರಗತಿಗಳಾಗೋದು ಬಾಕಿ ಇದೆ. ನಿಮ್ಮಲ್ಲಿ ಯಾರಾದರೂ ಈ ಬೃಹತ್ ಪರಾಶರ ಹೋರಾಶಾಸ್ತ್ರದ ಆಧಾರದ ಮೇಲೆ ನಾನು ಕಲಿಸ್ತಾ ಇರುವಂತಹ ವೈದಿಕ ಜ್ಯೋತಿಷ್ಯ ತರಗತಿಯನ್ನ ಜಾಯಿನ್ ಆಗೋದಿದ್ರೆ ಈಗಲೂ ಸಹ ಜಾಯಿನ್ ಆಗಬಹುದು. ಈಗ ಆಗಿರುವಂತಹ ಹತ್ತು ತರಗತಿಗಳ ವಿಡಿಯೋಗಳು ನಿಮಗೆ ಪೂರ್ತಿಯಾಗಿ ಸಿಗುತ್ತೆ. ಹಾಗೆ ಯಾವುದೇ ತರಗತಿಗಳು ಕೂಡ ನಿಮಗೆ ಮಿಸ್ ಆಗೋದಕ್ಕೆ ಸಾಧ್ಯವೇ ಇಲ್ಲ. ಯಾಕಂದ್ರೆ ಮುಂದಿನ ಎಲ್ಲ ತರಗತಿಗಳ ರೆಕಾರ್ಡಿಂಗ್ಗಳು ಕೂಡ ನಿಮಗೆ ಸಿಗುತ್ತೆ. ಅಂದ್ರೆ ಅಷ್ಟು ಐವತ್ತು ತರಗತಿಗಳ ವಿಡಿಯೋ ರೆಕಾರ್ಡಿಂಗ್ಗಳು ಕೂಡ ನಿಮಗೆ ಸಿಗುತ್ತೆ. ಈ ಎಲ್ಲ ವಿಡಿಯೋ ರೆಕಾರ್ಡಿಂಗ್ಗಳು ನಿಮಗೆ ಹದಿನೆಂಟು ತಿಂಗಳು ಅಂದರೆ ಒಂದೂವರೆ ವರ್ಷದವರೆಗೆ ನೋಡೋದಕ್ಕೆ ಸಿಗುತ್ತೆ. ಹಾಗಾಗಿ ಯಾವುದೇ ಕಾರಣಕ್ಕೂ ಚಿಂತಿಸುವಂತಹ ಅಗತ್ಯ ಇಲ್ಲ. ಈ ರೆಕಾರ್ಡಿಂಗ್ಗಳನ್ನು ದಿನದಲ್ಲಿ ಎಷ್ಟು ಬಾರಿ ಬೇಕಿದ್ರೂ ನೋಡುವ ಅವಕಾಶ ಇರುತ್ತೆ. ಇದು ಗೂಗಲ್ ಡ್ರೈವ್ನಲ್ಲಿ ಸಿಗುತ್ತೆ. ಇದನ್ನು ನೀವು ಎಷ್ಟು ಸಲ ಬೇಕಾದರೂ ನೋಡ್ಕೋಬಹುದು. ಇದರ ಜೊತೆಗೆ ಪ್ರತಿ ತರಗತಿಯ ಪಿ ಡಿ ಎಫ್ಗಳು ಕೂಡ ಸಿಗುತ್ತೆ. ಈ ಪಿ ಡಿ ಎಫ್ನಲ್ಲಿ ತರಗತಿಯ ಸಂಕ್ಷಿಪ್ತ ಮಾಹಿತಿ ನೋಟ್ಸ್ನ ರೀತಿಯಲ್ಲಿ ನಿಮಗೆ ಸಿಗುತ್ತೆ. ಹಾಗೆ ಲೈವ್ ಕ್ಲಾಸ್ನಲ್ಲಿ ಕೂಡ ನಾನು ನೇರವಾಗಿ ನಿಮಗೆ ಕಲಿಸೋದ್ರಿಂದ ತರಗತಿಯಲ್ಲಿ ಯಾವುದೇ ಅನುಮಾನಗಳು ಬಂದರೂ ಸಹಿತ ಅದನ್ನು ತರಗತಿಯ ಕೊನೆಯಲ್ಲಿ ನನ್ನ ಬಳಿ ಕೇಳಿ ಅದೇ ಕ್ಲಾಸ್ನಲ್ಲೇ ಪರಿಹರಿಸಿಕೊಳ್ಳುವಂಥ ಅವಕಾಶ ಕೂಡ ಇರುತ್ತೆ. ತರಗತಿಯಲ್ಲಿ ಜ್ಯೋತಿಷ್ಯದ ಬೇಸಿಕ್ ಮಾಹಿತಿಯಿಂದ ಹಿಡಿದು ಒಬ್ಬರ ಸಂಪೂರ್ಣ ಜಾತಕವನ್ನು ನೋಡೋದು ಹೇಗೆ, ಗಂಡು ಹೆಣ್ಣಿನ ಜಾತಕವನ್ನು ಮ್ಯಾಚ್ ಮಾಡೋದು ಹೇಗೆ, ಉದ್ಯೋಗಕ್ಕೆ ಸಂಬಂಧಿಸಿ ಯಾವ ರೀತಿಯಾಗಿ ನೋಡಬೇಕು, ಈ ರೀತಿ ಎಲ್ಲವನ್ನ ಕೂಡ ಕವರ್ ಮಾಡಲಾಗುತ್ತೆ. ಹಾಗೆ ಸಮಸ್ಯೆಗಳಿಗೆ ಪರಿಹಾರವನ್ನು ಯಾವ ರೀತಿಯಾಗಿ ಸೂಚಿಸಬೇಕು ಅನ್ನೋದನ್ನು ಕೂಡ ತಿಳಿಸಲಾಗುತ್ತೆ. ಹಾಗಾಗಿ ಯಾರು ಬೇಕಾದರೂ ಇದನ್ನು ತಿಳ್ಕೋಬಹುದು. ಇನ್ನು ತರಗತಿಯ ಫೀಸ್ ಬಗ್ಗೆ ನೋಡೋದಾದರೆ ಅತಿ ಕಡಿಮೆ ಬೆಲೆಯಲ್ಲಿ ಲಾಂಚ್ ಮಾಡಲಾಗುತ್ತೆ. ಪ್ರತಿ ತರಗತಿಗೆ ಕೇವಲ ಅರವತ್ತು ರೂಪಾಯಿಯಷ್ಟು ಕಡಿಮೆ ಬೆಲೆಯಲ್ಲಿ ಒಟ್ಟು ಐವತ್ತು ಕ್ಲಾಸ್ಗಳಿಗೆ ಮೂರು ಸಾವಿರ ರೂಪಾಯಿ ಮಾತ್ರ ಆಗುತ್ತೆ. ನೀವು ಇತರ ಯಾವುದೇ ಜ್ಯೋತಿಷ ತರಗತಿಯನ್ನು ಸೇರ್ಕೊಳ್ಳೋದಿದ್ರೂ ಕೂಡ ಮೂವತ್ತರಿಂದ ನಲವತ್ತು ಸಾವಿರ ರೂಪಾಯಿಗಳಿಗಿಂತ ಹೆಚ್ಚಿರುತ್ತೆ ಅನ್ನೋದು ನಿಮಗೆ ಗೊತ್ತಿರಬಹುದು. ಇಷ್ಟು ಕಡಿಮೆ ಬೆಲೆಯಲ್ಲಿ ಇನ್ನೆಲ್ಲೂ ಕೂಡ ಇಂತಹ ಸುವರ್ಣ ಅವಕಾಶ ನಿಮಗೆ ಸಿಗೋದಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಯಾರು ಈ ತರಗತಿಯನ್ನ ಜಾಯಿನ್ ಆಗೋದಕ್ಕೆ ಬಯಸ್ತೀರಾ, ಯಾರಿಗೆಲ್ಲ ಈ ಅಸ್ಟ್ರಾಲಜಿಯನ್ನ ಕಲಿಬೇಕು ಅನ್ನುವಂತಹ ವಿಪರೀತ ಆಸಕ್ತಿ ಇದೆ, ಅವರು ಈ double seven nine double five zero two zero eight two ಈ ನನ್ನ ಸಂಖ್ಯೆಗೆ ಕಾಲ್ ಮಾಡಬಹುದು. ನಾನೇ ಉತ್ತರಿಸ್ತೀನಿ, ನನ್ನ ಜೊತೆನೆ ನೇರವಾಗಿ ಮಾತಾಡಬಹುದು ಅಥವಾ WhatsApp ಮೂಲಕ ಕೂಡ ಮೆಸೇಜ್ ಮಾಡಬಹುದು. ನೇರವಾಗಿ ನಾನೇ ನಿಮಗೆ ರಿಪ್ಲೈಯನ್ನು ಮಾಡ್ತೀನಿ. ಆದಷ್ಟು ಬೇಗ ತರಗತಿಯನ್ನು ಜಾಯಿನ್ ಆಗಬಹುದು. ಜ್ಯೋತಿಷ್ಯವನ್ನು ಕಲಿತು ಒಬ್ಬ ಸಮರ್ಥ ಜ್ಯೋತಿಷಿ ಆಗುವಂತಹ ನಿಮ್ಮ ಕನಸನ್ನು ನನಸು ಮಾಡ್ಕೋಬಹುದು. ಹಾಗಾಗಿ ಎಲ್ರಿಗೂ ಕೂಡ ಸ್ವಾಗತ. ಪ್ರತಿ ವಿಡಿಯೋಗಳು ನಿಮಗೆ ಖಂಡಿತವಾಗ್ಲೂ ಸಿಗುತ್ತೆ. ಮುಂದಿನ ಕ್ಲಾಸ್ನಲ್ಲಿ ನೀವು ನೇರವಾಗಿ ಮುಂದಿನ ಕ್ಲಾಸ್ಗೆ ಬರಬಹುದು. ಜಾಯಿನ್ ಆದ ದಿನವೇ ನಿಮಗೆ ಉಳಿದ ಎಲ್ಲ ರೆಕಾರ್ಡಿಂಗ್ಸ್ಗಳು ಕೂಡ ಅದೇ ದಿನವೇ ಸಿಗುತ್ತೆ. ಪಿ ಡಿ ಎಫ್ಗಳು ಕೂಡ ಅದೇ ದಿನವೇ ಸಿಗುತ್ತೆ. ಹಾಗಾಗಿ ಆದಷ್ಟು ಬೇಗ ಜಾಯಿನ್ ಆಗಬಹುದು. ಎಲ್ರಿಗೂ ಕೂಡ ಸ್ವಾಗತ. ಎಲ್ರಿಗೂ ಕೂಡ ಅವಕಾಶವನ್ನು ಮಾಡಿಕೊಡ್ಲಾಗುತ್ತೆ ಅತಿ ಕಡಿಮೆ ಬೆಲೆಯಲ್ಲಿ. ಮುಂದಿನ ಬ್ಯಾಚ್ ಏನು ನಾನು ಆರಂಭ ಮಾಡ್ತಾ ಇದ್ದೀನಿ ಅದು ಖಂಡಿತವಾಗ್ಲೂ ಇಷ್ಟು ಕಡಿಮೆ ಬೆಲೆಯಲ್ಲಿ ಇರೋದಿಲ್ಲ. ಓಕೆನಾ? ಹಾಗಾಗಿ ಯಾರು ಜ ಆಸಕ್ತರು ಯಾರಿದ್ದೀರಾ ಖಂಡಿತವಾಗ್ಲೂ ಜಾಯಿನ್ ಆಗಿ. ನಿಮ್ಮೆಲ್ಲರಿಗೂ ಕೂಡ ಸ್ವಾಗತ. ಧನ್ಯವಾದಗಳು. ಜೈ ಶ್ರೀರಾಮ್.